ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು ಹಾಗೂ ರಂಗಧಾರ ರಿಪರ್ಟರಿ ಕೊಪ್ಪಳ ಇವರ ಸಹಯೋಗದಲ್ಲಿ ಶನಿವಾರ ಪಟ್ಟಣದ ಬುದ್ಧ ವಿಹಾರದಲ್ಲಿ ಒಂದು ತಿಂಗಳ ಉಚಿತ ರಂಗ ತರಬೇತಿ ಶಿಬಿರ ಉದ್ಘಾಟನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಯುವಕರು ಟಿವಿ, ಮೊಬೈಲ್, ಸಿನಿಮಾಗಳಲ್ಲಿ ಅತಿ ಹೆಚ್ಚು ಒಲವು ತೋರಿಸುತ್ತಿರುವುದರಿಂದ ನಾಟಕ ಹಾಗೂ ರಂಗಭೂಮಿ ಕಲೆಗಳು ನಶಿಸಿ ಹೋಗುತ್ತಿವೆ. ಗ್ರಾಮೀಣ ಭಾಗದ ಹಾಗೂ ಪಟ್ಟಣ ಪ್ರದೇಶದ ಯುವಕರು ಇಂತಹ ನಾಟಕ ಮತ್ತು ರಂಗ ತರಬೇತಿ ಶಿಬಿರಗಳಲ್ಲಿ ತರಬೇತಿ ಪಡೆಯಲು ಮುಂದಾಗಬೇಕು. ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡುವಂತಹ ನಾಟಕಗಳಲ್ಲಿ ಅಭಿನಯಿಸಿ ರಂಗಭೂಮಿ ಕಲೆಯನ್ನ ಉಳಿಸಿ ಬೆಳೆಸುವ ಜವಾಬ್ದಾರಿ ಯುವಕರ ಮೇಲಿದೆ. ಆದ್ದರಿಂದ ಯುವಕರು ಈ ಕಾರ್ಯಕ್ಕೆ ಮುಂದಾಗಬೇಕೆಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯರಾದ ಚಾಂದ್ ಪಾಷಾ ಕಿಲ್ಲೇದಾರ್ ಹೇಳಿದರು. ಪಿಯುಸಿ ಪಠ್ಯಪುಸ್ತಕಗಳಲ್ಲಿರುವ ವಿಷಯಾಧಾರಿತ ಹಾಗೂ ಇಂದಿನ ಸಮಾಜಕ್ಕೆ ಬೇಕಾಗಿರುವ ಸಂಪನ್ಮೂಲ ವಿಷಯಗಳಿಗೆ ಅನುಗುಣವಾಗಿ ಈ ರಂಗ ಶಿಬಿರದಲ್ಲಿ ತರಬೇತಿ ಪಡೆಯುತ್ತಿರುವ ರಾಜ್ಯದ ನಾನಾ ಜಿಲ್ಲೆಗಳಿಂದ ಬಂದಂತಹ ಶಿಬಿರಾರ್ಥಿಗಳಿಗೆ ಈ ಶಿಬಿರದಲ್ಲಿ ತರಬೇತಿಯನ್ನ ಪಡೆಯುವುದು ನಿಮ್ಮ ಜೀವನದ ಅತ್ಯಮೂಲ್ಯ ಘಟ್ಟವಾಗಿದೆ ಎಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪ್ರಾಧ್ಯಾಪಕರಾದ ಡಾಕ್ಟರ್ ಸುಭಾಷ್ ಪೋರೆ ಅವರು ಮಾತನಾಡಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಎಂಡಿ ರಫಿ, ಮಾನವ ಬಂಧುತ್ವ ವೇದಿಕೆಯ ರಾಮಣ್ಣ ಬರ್ಗಿ, ಬೆಟ್ಟಪ್ಪ ಯತ್ನಟ್ಟಿ ಭಾಗಿಯಾಗಿದ್ರು. ಪ್ರಾಸ್ತಾವಿಕವಾಗಿ ರಂಗಧಾರ ರಿಪರ್ಟರಿ ಅಧ್ಯಕ್ಷರಾದ ಶರಣು ಶೆಟ್ಟರ್ ಅವರು ಮಾತನಾಡಿದರು. ಶಿಬಿರದ ತರಬೇತುದಾರರಾದ ಲಕ್ಷ್ಮಣ್ ಪೀರ್ಗಾರ್ ಅವರು ಕಾರ್ಯಕ್ರಮವನ್ನ ನಿರೂಪಿಸಿ ವಂದಿಸಿದ್ರು. ವರದಿಗಾರರು Sharanappa Lainath, Hiremannapura, Chanakya express news bureau, Kushtagi.
ಇವತ್ತು ಅವರು ಹಮ್ಮಿಕೊಂಡಂತ ಮಾರ್ಗ ಡಾಕ್ಟರ್ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ, ಬುದ್ಧ ಬಸವ ಮಾರ್ಗದಲ್ಲಿ ಈ ಕಾರ್ಯಕ್ರಮ ಇಲ್ಲಿ ನಡೀತಿದೆ ಅಂತಂದ್ರೆ, ಈಗ ಯಾವ ರೀತಿ ನಮ್ಮ ಶರಣು ಶೆಟ್ರು ಹಾಗೂ ಲಕ್ಷ್ಮಣ್ ಪೀರ್ಗಾರ್ ಅವರು ಹಮ್ಮಿಕೊಂಡಿದ್ದಾರೆ ಅಂತಂದ್ರೆ, ಗಂಗಾಧಾರ ರಂಗ ತರಬೇತಿ ಅಂತ ಹೇಳಿದ್ರು. ರಂಗ ತರಬೇತಿ, ರಂಗಧರ ಅಂತಂದ್ರೆ ಯಾವ ರೀತಿ ಇವ್ರು ಮಾಡ್ಕೊಂಡಾರ ಅಂತಂದ್ರ, ಗಂಗಾಧರ ಅಂತಂದ್ರೆ ಅದು ಎರಡು ವಿಷಯಕ್ಕೆ ಸಂಬಂಧಪಡ್ತದೆ. ಗಂಗಾಧರ ಅಂದ್ರೆ ನೀರನ್ನು ಎಳೆಯೋದು, ಗಂಗಾಧಾರ ಅಂದ್ರೆ ದಾರ. ಆ ದಾರ ಏನಿದೆಯಲ್ಲ, ಕಲಾವಿದರನ್ನು ತಂದು ಒಗ್ಗೂಟಿ ಹೂವನ್ನು ಹೆಂಗ ಗಂಟುಗಳನ್ನ ಹಾಕ್ತೀವಿ, ಆ ದಾರದಿಂದ ಕಲಾವಿದರನ್ನ ಗಂಟು ಹಾಕ್ತಾ ತರಬೇತಿಯನ್ನು ಇವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ತಮ್ಮಲ್ಲಿ ಬಯಸುತ್ತೇನೆ. ಅಂಥ ಒಂದು ಅದ್ಭುತವಾದ ತರಬೇತಿ ಈ ಒಂದು ತಾವರಗೇರಿ ಗ್ರಾಮದಲ್ಲಿ ನನಗೆ ಬಹಳ ದಿವಸದ ಹಿಂದ ಲಕ್ಷ್ಮಣ್ ಪೀರ್ಗಾರವರು, ಶರಣು ಶೆಟ್ಟರು ಬರೀ ಫೋನಿನ ಮುಖಾಂತರ ನನಗೆ ಕರಿತಾ ಇದ್ರು, ಸರ್ ಒಂದ್ಸಲ ಮಾಡಿ ನಾನು ಬರ್ತೀನಿ ಅಂತ ಅಂತಿದ್ದೆ. ನಮ್ಮ ಇವತ್ತು ನಾಟಕ ಅಕಾಡೆಮಿಯಿಂದ ಏನು ಬೇಕಾದ್ರೂ ನಾನು ಸಹಾಯ ಮಾಡಿಕೊಡ್ತೀನಿ. ತಿಂಗಳ ನಾಟಕಕ್ಕೆ ಅನುದಾನ ಇದೆ, ತಾವು ಇಲ್ಲಿಯೂ ಮಾಡ್ರಿ, ಕೊಪ್ಪಳ ಜಿಲ್ಲೆಯಲ್ಲೂ ಮಾಡ್ರಿ, ಕೊಪ್ಪಳ ಪ್ರಾಪರ್ನಲ್ಲಿ ಮಾಡ್ರಿ ಕೂಡ ನಾನು ಇವತ್ತು ಶರಣು ಶೆಟ್ಟರಿಗೆ ನಾನು ಹೇಳಿದ್ದೇನೆ. ಅದೇ ರೀತಿ ನಮ್ಮ ಸಾಹಿತ್ಯ ಭವನದಲ್ಲಿ ಕೊಪ್ಪಳದಲ್ಲಿ ಇವತ್ತು ನಮ್ಮ ವಾರ್ಷಿಕೋತ್ಸವ, ನಾಟಕ ವಾರ್ಷಿಕೋತ್ಸವ ಅಂತಂದು ಪ್ರತಿ ವರ್ಷ ಮಾಡ್ತೀವಿ. ಹೋದ ಸಲ ನಾವು ಮಾಡ್ಬೇಕಂತಂದ್ರೆ ಕಾರಣಾಂತರದಿಂದ ಆಗ್ಲಿಲ್ಲ. ಈ ಸಲ ಕೂಡ ನಾನು ಆ ವಾರ್ಷಿಕೋತ್ಸವಕ್ಕೆ 1 ಲಕ್ಷ ರೂಪಾಯಿ ನಾನು ಕೊಡಿಸ್ತಾ ಇದ್ದೀನಿ. ತಾವು ಆ ವಾರ್ಷಿಕೋತ್ಸವ ನಮ್ಮ ಕೊಪ್ಪಳದ ಸಾಹಿತ್ಯ ಭವನದಲ್ಲಿ ತಾವು ಮಾಡ್ಬೇಕಂತ ಹೇಳಿ ನಾನು ತಮ್ಮಿಬ್ಬರಲ್ಲಿ ಮನವಿ ಮಾಡ್ಕೊಳ್ತೇನೆ. ಯಾಕಂದ್ರೆ ಕಲೆ ಅದು ಉಳಿಬೇಕು, ಕಲೆ ಅದು ಬೆಳೆಸಬೇಕು. ಗ್ರಾಮೀಣ ಮಟ್ಟದಲ್ಲಿ ಕಲೆ ಇವತ್ತು ನಾವು ಸಾಕಷ್ಟು ರೀತಿಯಿಂದ ಬೆಳೆಸ್ತಾ ಬೆಳೆಸ್ತಾ ಬರ್ತಾ ಇದ್ದೀವಿ. ಇವತ್ತು ಟಿವಿ ಆಗಲಿ, ಇವತ್ತು ಸಿನಿಮಾ ಆಗಲಿ, ಇವತ್ತು ಮೊಬೈಲ್ನಲ್ಲಿ ಆಗಲಿ, ಇವತ್ತು ಕಲೆ ನಶಿಸಿ ಹೋಗ್ತಕ್ಕಂಥ ಕಾಲ ಬರ್ತಾ ಇದೆ. ದಯಮಾಡಿ ತಾವೇನದ ಪರದೆ ಮೇಲೆ ಮಾಡ್ತಾ ಇದ್ದೀರಿ, ಆ ಒಂದು ಕಲೆ ಮಕ್ಕಳಲ್ಲಿ ಮೂಡಿ ಬರಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಬಯಸುತ್ತೇನೆ. ಯಾಕಂತಂದ್ರೆ ಈ ನಾಟಕದ
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.